ಇದು ಕಿಲಂಬಿ ಮನೆ ತರನೇ ಇದೆ.
ಹ್ಞೂ, ಅದೇ ಥರ ಇರೋದು. ಹ್ಞೂ, ಓ, ಇದ್ರ ಮೇಲೆ ಇನ್ನೊಂದಿದೆಯಲ್ಲ, ಮೇಲ್ಮೆತ್ತು, ಮೇಲುಪ್ಪರಿಗೆ.
ಹಾ, ಇದು ಉಪ್ಪರ್ಗೆ, ಇದು ಮೇಲ್ ಉಪ್ಪರ್ಗೆ. ಇದು ನೋಡಿ ಹೊಗ್ಗಂಡಿ ಅಂತ ಹೇಳ್ತಾರೆ,
ಅದೇ ಹೊಗೆ ಹೊಗೆ ಹ್ಞೂ ಹೊಗೆ
ಹೊಗೆಗಂಡಿ, ಹೊಗ್ಗಂಡಿ.
ಹೊಗೆ ಹೋಗ್ಲಿಕ್ಕೆ. ಇದು ಹಳೆ ಕಾಲದ ಇದು ನೋಡಿ,
ಹ್ಮ್ ಪೆಟ್ಟಿಗೆ ಬೀರು.
ಬೀರು.
ಹೊಗೆ ಮನೆ ಹಳೇ ಕಾಲದ್ದು, ನೂರಾರು ವರ್ಷದ್ದು.
ಹ್ಞೂ ಹ್ಞೂ
ಇದು ಶಾವ್ಗೆ ಹಿಡಿಯೋದು.
ಶಾವಿಗೆ ಹಿಡಿಲಿಕ್ಕೆ. ಹ್ಞೂ
ಹಾ, ಇದು ನೋಡಿ ಹೀಗೆ ಇದನ್ನ ಅಕ್ಕಿ ಎಲ್ಲ ಮಗಚಿ ಶಾವ್ಗೆ ಮಾಡ್ತಾರಲ್ಲ, ಹೀಗೆ ಇದು ಮಾಡಿ ಇದ್ರೊಳಗೆ ಹಾಕಿ ಹೀಗೆ ಒತ್ತುವಾಗ ಇಲ್ಲಿ ಶಾವ್ಗೆ ಬೀಳುತ್ತಲ್ಲ, ಇದನ್ನ ನೋಡಿ ಇದು ಹಿಂಗೆ ಹಿಡಿಯೋದು, ಬಿಸಿ ಇರುತ್ತಲ್ಲ ಕೈ ಸುಡಲ್ಲ ಅಂತ.
ಹ್ಞೂ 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 ಹಾಂ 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 ಓ ಹಾಂ
ಇದು ಬಿದ್ರಲ್ಲಿ ಮಾಡಿರ್ತಾರೆ ನೋಡಿ, ಇದು ಅಷ್ಟೇ ಎಷ್ಟು ನೂರಾರು ವರ್ಷದ್ದು ಬಿದ್ರಿಂದು ಶಾವ್ಗೆ ಹಿಡಿಯೋದು.
ನೋಡಿ, ಈಗೆಲ್ಲ ಆಗಿದೆ ಪ್ಲಾಸ್ಟಿಕ್ಕು, ಇದು ಸ್ಪೂನು.
ಈಗೆಲ್ಲ ಯಾರೆಲ್ಲ ಈಗೆಲ್ಲ ಪ್ಲಾಸ್ಟಿಕ್ ಅಲ್ಲಿ ಹಿಡಿತಾರೆ.
ಹಾಂ ಹ್ಞೂ ಕಪ್.
ಆ ಇದು ಅಷ್ಟೇ ನೋಡಿ, ಇದು ಈಗೆಲ್ಲ ಕಬ್ಬಿಣದ್ ಬಂದು ಹೋಗಿದೆ ಹಿತ್ತಾಳಿದೆಲ್ಲ.
ಹಾಂ,
ಆದ್ರೆ ಇದು ಮರದ್ ನೋಡಿ, ಇದು ಎಷ್ಟು ನೀಟಾಗಿ ಎಷ್ಟೋ ವರ್ಷದ್ದಾದ್ರೂ ಇನ್ನೂ ಇದೆ.
ಇದು ಎರಡು ಅವೇ ಅಲ್ಲ ಈಗ.
ಯಾವ ಒಂದು ಹ್ಮ್ ಹಾ, ಇದು ಎರಡು ಶಾವ್ಗೆದೆ.
ಹ್ಯಾಂಡ್ಲ್ ಒಂದು ಸ್ವಲ್ಪ ಶೇಪ್ ವ್ಯತ್ಯಾಸ ಇದೆ ಅಷ್ಟೇ.
ಹಾ, ವ್ಯತ್ಯಾಸ ಇದೆ ಅಷ್ಟೇ, ಶೇಪ್ ವ್ಯತ್ಯಾಸ ಇದೆ ಅಷ್ಟೇ.
ಹ್ಞೂ ಸೊ ಎರಡು ಒಂದು ನೂರು ವರ್ಷದ ಮೇಲೆ ಇದ್ದಾವೆ.
ಹಾ, ಇದು ಮಾತ್ರ ವಿಶೇಷ ನೋಡಿ, ಶೇವ್ಗೆ ಹಿಡಿಯಕ್ಕೆ ಅಂತಾನೆ ಬಿದಿರಿಂದು.
ಹ್ಞೂ ಇದು ಹ್ಞೂ ಬಿದ್ರಿಂದ ಮಾಡಿರೋದು.
ಹ್ಮ್
ಆಮೇಲೆ ಕೆಳಗಡೆ ಇರೋದು ಹ್ಞೂ ಅಕ್ಕಿ ಮರ್ಗೆ.
ಇದು ಅಕ್ಕಿ ಮರ್ಗೆ ಅಂತ
ಹ್ಞೂ
ಅಲ್ಲ, ಇದು ಪಾತ್ರೆ ಎಲ್ಲ ಇಡು ಕಲ್ಲು
ಪಾತ್ರೆ ಎಲ್ಲ ಇಡ್ಲಿಕ್ಕೆ.
ಪಾತ್ರೆ ಇಡ್ತಾರೆ ಈಗ.
ಹಾಂ, ಅಲ್ಲ
ಕಲ್ಲು
ಮೊದ್ಲು ಕಲ್ಬಿ ಅಂತ ಹೇಳ್ತಾರೆ ಇದಕ್ಕೆ.
ಹಿಂದೆ. ಹಾಂ ಹಾಂ ಹ್ಞೂ ಪಾತ್ರೆ.
ಕಲ್ಬಿಗೆ ಹಿಂದೆಲ್ಲ ಇದನ್ನ ನೋಡಿ, ಇದಕ್ಕೆ ಅಕ್ಕಿ ತುಂಬಿ ಪಾತ್ರೆ ತುಂಬ್ತಿದ್ದಾರೆ.
ಹಾಂ,
ಹಳೆ ಪಾತ್ರೆಗಳನ್ನ ತುಂಬಕ್ಕಾಗತ್ತೆ. ಹಿಂದೆ ಅಕ್ಕಿ ಹಾಕಿಡ್ತಿದ್ರು ಇದಕ್ಕೆ.
ಹ್ಞೂ ಅಕ್ಕಿ ಹಾಕಿಡ್ತಾ ಇದ್ರು.
ಹ್ಮ್
ಹಾಂ
ಇದು ನಮ್ಮ ಅಕ್ಕನ ಮನೆ, ಇದು ಮಾವಿನಕಾಡು.
ಹಾಂ ಹ್ಞೂ ಹ್ಞೂ ಹ್ಞೂ
ಅವರು ಸದಾಶಿವ ಅಂತ ಇದ್ದಾರೆ ಬಾವ.
ಹಾಂ ಹ್ಞೂ
ಅವರ ಮುತ್ತಜ್ಜನದ ಹೆಸರಿದೆ ನೋಡಿ ಇದ್ರಲ್ಲಿ, ಈ ಚೊಂಬಲ್ಲಿ.
ಚೊಂಬದೆ.
ಎಷ್ಟು ಹಳೆತ್ತಿರ್ಬೋದು, ಒಂದು ಮುನ್ನೂರು ನಾನ್ನೂರು ವರ್ಷ ಆಗಿರ್ಬೋದು ಈ ಚೊಂಬಿಗೆ. ವೆಯ್ಟ್ ಹೆಂಗಿದೆ,
ಮುನ್ನೂರಾಗಕ್ಕಿಲ್ಲ, ಇನ್ನೂರು.
ಹ್ಞೂ ಇನ್ನೂರು ವರ್ಷ.
ಇನ್ನೂರು ವರ್ಷದ ಮೇಲೆ. ಹಾ, ಇನ್ನೂರು ವರ್ಷದ ಆಗಿರ್ಬೋದು.
ಹ್ಞೂ ಆಗಿರುವ
ಅಥವಾ ಅವರು ಮುತ್ತಜ್ಜಂದು ಅಂದ್ರೆ ಮುತ್ತಜ್ಜ ತಗೊಂಡಿರ್ಬೋದು, ಅವ್ರು ಹಿಂದಿಂದ ಬಂದಿರ್ಬೋದು, ಅವ್ರ ಹೆಸರು ಹಾಕ್ಸಿರ್ಬೋದು, ಯಾರಿಗ್ ಗೊತ್ತಿದೆ ಎಷ್ಟು ವರ್ಷದ್ದು ಅಂತ.
ಎಷ್ಟು ವರ್ಷ?
ನೋಡಿ ಈ ಥರದ್ದೆಲ್ಲ ಈಗ ಈ ಈ ಏನು ಈ ಮಾಡೆಲ್ ಇದೆ ಅಂತ ಅಂತೀವಲ್ಲ, ಈ ಏನ್ ಹೇಳ್ತೀವಿ ಕನ್ನಡದಲ್ಲಿ ನಾವು ಇದಕ್ಕೆ ಈ ತರದ್ದೊಂದು ಮಾಡೆಲ್ ಶೈಲಿ ಈಗ ಎಲ್ಲಿದೆ ನೋಡಿ.
ಹ್ಞೂ ಹ್ಞೂ ಆ ಶೇಪ್. ಹಾಂ, ಶೈಲಿ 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 ಹೋಗಿದೆ ಈಗ.
ಈ ತರದ್ದು ನೀವು ಹುಡುಕಿದ್ರು ನೀವು ಸ್ಟೀಲ್ ಬಿಟ್ಟು ಯಾರಲ್ಲೂ ಇದು ಮಾಡಕ್ ಸಾಧ್ಯ ಇಲ್ಲ.
ಹ್ಞೂ ಎರಡು.
ಇದು ತಾಮ್ರ, ಇದು ಹಿತ್ತಾಳೆ.
ಹಾಂ, ಹಿತ್ತಾಳೆ.
ಇದು ಒಂದೊಂದು ವೆಯ್ಟ್ ನೋಡಿ ಎಷ್ಟಿದೆ, ಒಂದೊಂದು ಐದಾರು ಕೆ ಜಿ ಇದ್ದಂಗಿದೆ ಒಂದೊಂದು, ಅಷ್ಟು ವೆಯ್ಟ್ ಇರುತ್ತೆ ನೋಡಿ. ಅನ್ನ ಬಸಿ ಅನ್ನ ತೋಡೋದಿದು.
ಹಾಂ ಹ್ಞೂ ಹಾಂ
ಯಾರಿಗೆ ಬಡಿಸುವಾಗ ಚೆರ್ಗೆ, ಈಗೆಲ್ಲ ಚೆರ್ಗೆಲೆ ಕುಕ್ಕರಲ್ಲಿ ಮಾಡಿ ಹಂಗೆ ಬಡಿಸ್ತಾರೆ.
ಹಾಂ
ಹಿಂದೆಲ್ಲ ಇದಕ್ಕೆ ತೋಡ್ಕೊಬೇಕಿತ್ತು.
ಹ್ಯಾಂಡ್ಲ್ ತೋರಿಸಿ ಅದರಿಂದ.
ಇದಕ್ಕೆ ಇದ್ರದ್ದು ಹ್ಯಾಂಡ್ಲ್ ಈ ತರ ಇರುತ್ತೆ.
ಹಾಂ ನೋಡಿ. ಹಾಂ ಹ್ಞೂ ಹಾಂ ಹ್ಞೂ
ಇದು ಹಿಂಗೆ ಹಿಡ್ಕೊಳ್ಳೋದು, ಹಿಂಗೆ ಅನ್ನ ಇದಕ್ಕೆ ಹಾಕೊಂಡು ಹೀಗೆ ಬಡಿಸ್ತಾ ಹೋಗೋದು ಎಲ್ಲರಿಗೂ. ಅಂದ್ರೆ ಮುಸ್ರೆ ಅನ್ನದ ಪಾತ್ರೆನ ಹಿಂದೆಲ್ಲ ಶಾಸ್ತ್ರ, ಅನ್ನದ ಪಾತ್ರೆನೇ ತಗೊಂಡೋಗಿ ಬಡಿಸ್ಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಈಗೆಲ್ಲ ಬಿಡಿ, ಈಗೆಲ್ಲ ಎಲ್ಲ ಟೇಬಲ್ ಬರಕ್ ಹೋಗಿ ಎಲ್ಲ ಇದೆಲ್ಲ ನಶಿಸಿ ಹೋಗಿದೆ.
ನಶಿಸೋಗಿದೆ.
ಆದ್ರೆ ಇವ್ರ ಮನೇಲಿದೆ. ಇದು ರೈಲ್ ಗಿಂಡಿ ನೋಡಿ, ಇದ್ರಲ್ಲಿ ಡಿಸೈನ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ರೈಲ್ ಗಿಂಡಿ, ಗಿಳಿ ಎಲ್ಲ ಇದೆ. ಹ್ಮ್ ಹೆಸರು ಬರ್ಸಿದ್ದಾರೆ.
ಹ್ಮ್
ಇದು ನಮ್ಮ ಅಪ್ಪನ ಅಜ್ಜನ ಹೆಸರು.
ಹ್ಮ್ ಅಜ್ಜಂದ.
ಹ್ಮ್ ಇದು ನೋಡಿ, ಅವರು ಸದಾಶಿವರಾಯರ ಅಜ್ಜನ ಹೆಸರಿದೆ.
ಹ್ಮ್ ಹ್ಮ್ ಹೆಸರು. ಹೋ, ಸೊ ಎಲ್ಲದಕ್ಕೂ ಹೆಸರಿದೆ, ಗೊತ್ತಾಗ್ತದೆ.
ಹ್ಮ್ ಹಿಂದೆಲ್ಲ ಹಿಂಗೇನೆ.
ಅಜ್ಜಂದ, ಅಪ್ಪಂದ, ಮುತ್ತಜ್ಜಂದ.
ಇದೇನಂದ್ರೆ ನೀರ್ ಹಿಡ್ಕೊಂಡು ಹೋಗೋದು ಎಲ್ಲಿಗೆ ಹೋಗೋದಾದ್ರೆ, ಅಕಸ್ಮಾತ್ ಯಾರ್ದಾರ ಮನೆ ಊಟದ ಮನೆಗೆ ಹೋಗೋದಾದ್ರೆ ಇದ್ರಲ್ಲಿ ಹಾಲು ತಗೊಂಡ್ ಹೋಗೋದು.
ಹಾ ಹಾ ಹೌದು.
ಊಟದ ಮನೆಗೆ ಹೋಗ್ತಾ ಹಾಲು ತಗೊಂಡು ಹೋಗಿ ವಾಪಸ್ ಬರ್ತಾ ಇದ್ರಲ್ಲಿ ಸಾರು ಹಾಕೊಂಬರೋದು ರಾತ್ರಿ ಮನೇಲಿ ಊಟಕ್ಕೆ.
ಹಾ,
ಹಿಂದೆ ಎಲ್ಲ ಹಂಗೆ ಮಲೆನಾಡಲ್ಲಿ.
ಆ ಥರ ಎಲ್ಲ ಮಲೆನಾಡಲ್ಲೆಲ್ಲ. ಹಾ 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 ಹ್ಮ್
ಹಾ, ನಮ್ಮನೇಲಿ ಏನಿರುತ್ತೆ, ಹಾಲು ಮೊಸರು ಮಜ್ಜಿಗೆನೋ ಏನೋ ತಗೊಂಡ್ ಹೋಗ್ತಿದ್ರು ಊಟದ ಮನೆಗೆ. ಬರೋಷ್ಟೊತ್ತಿಗೆ ಅವ್ರ ಮೇಲೆ ಸಾರು ಉಳಿದ್ರೆ ಇವ್ರು ತಗೊಂಬರೋದು.
ಹಾ
ಇಲ್ಲಿ ಬಂದು ಬೆಳಗ್ಗೆನೆ ಹೋಗಿ ಅಡ್ಗೆ ಮಾಡ್ತಿದ್ರಾ, ಅಡ್ಗೆ ಭಟ್ರು ಇರ್ತಿರ್ಲಿಲ್ಲ ಹಿಂದೆಲ್ಲ.
ಹಾ ಹಾ ಅಡುಗೆ ಭಟ್ರು ಬಂದಿದ್ದಾರೆ.
ಈಗೆಲ್ಲ ಅಡ್ಗೆ ಭಟ್ರು ಬರ್ತಾರೆ. ಹಿಂದೆಲ್ಲ ಹಂಗೇನೆ ಒಬ್ರ ಮನೆಗೆ ಒಬ್ರು ಅಡ್ಗೆಗೆ ಹೋಗೋದು. ನಮ್ ಕಾಲದಲ್ಲೆಲ್ಲ ಇತ್ತು. ನಾವೆಲ್ಲ ಈಗ ಇತ್ತೀಚೆಗೆ ಈಗ ಅಡ್ಗೆ ಭಟ್ರು ಬಂದಿರೋದು. ಈಗ ಎಲ್ಲ ಎಷ್ಟು ತೊಂಬ ಎರಡ್ ಸಾವಿರದ ಇಸ್ವಿ ಮೇಲೆ ಅಡ್ಗೆ ಭಟ್ರು ಬಂದಿಯಾರ.
ಅಡುಗೆ ಭಟ್ರು ಬಂದ.
ಅಲ್ಲಿವರೆಗೆ ಒಬ್ರ ಮನೆಗೆ ಒಬ್ರು ಹೋಗಿ ಅಡ್ಗೆ ಮಾಡೋದು.
ಇದು ಸಣ್ಣದಲ್ಲ ಇದು? ಹ್ಮ್
ಇದು ಸಣ್ಣದು.
ಅದು ಹ್ಯಾಂಡ್ಲ್ ನಾನೇ ಒಂದು ಬಾಳೆ ತೆಗೆದು ಇದು
ಹಾಲೆಲ್ಲ ತಗೊಂಡೋಗೋದು.
ಹಾಲು ಹಾಗಾಗಿ.
ಮಾಡಿದ್ದು.
ಹ್ಮ್.